ನಮಸ್ತೆ ನನ್ನ youtube ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೋಗಬೇಡಿ. ದಯವಿಟ್ಟು ನನ್ನ ಚಾನಲ್ನ ನೋಡಿ, ಹಾಗೆ ಲೈಕ್ ಮಾಡಿ, ಒಂದು ಲೈಕ್ ಕೊಡಿ. ದಯವಿಟ್ಟು ಯಾರೂ ಸುಮ್ಮ ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ಇದು ಮಾಡಬೇಡಿ. ದಯವಿಟ್ಟು ನೋಡಿ, ನಮಗೂ ಒಂದು ಸಪೋರ್ಟ್ ಇರಲಿ. ನಾನು ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ, ನಮಗೂ ಒಂದು ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದಯವಿಟ್ಟು ಯಾರು ಸುಮ್ಮನೆ ನೋಡಿ ಸುಮ್ಮನೆ ಆಗಬೇಡ್ರಿ, ನಮಗೂ ಒಂದು ಸಪೋರ್ಟಿಂಗ್ ಮಾಡಿ. ನಿಮ್ಮೆಲ್ ನಿಮ್ಮೆಲ್ಲರ ಆಶೀರ್ವಾದ ನಮಗೂ ಇರಲಿ. ಆಮೇಲೆ ಇನ್ನೊಂದು ಮಾತು, ಕನ್ನಡ ಕಮೆಂಟ್ ಮಾಡೋರು ಕನ್ನಡದಲ್ಲಿ ಕಮೆಂಟ್ ಮಾಡಿ, ಇಂಗ್ಲೀಷಲ್ಲಿ ಯಾರೂ ಕಮೆಂಟ್ ಮಾಡಬೇಡಿ. ನಾನು ಇಂಗ್ಲೀಷಲ್ಲಿ ರಿಪ್ಲೈ ನಾನು ಇಂಗ್ಲೀಷಲ್ಲಿ ರಿಪ್ಲೈ ಕೊಡೋಲ್ಲ, ಕನ್ನಡದಲ್ಲಿದ್ದರೆ ನಾನು ಉತ್ತರ ಕೊಡ್ತೀನಿ. ಕನ್ನಡದಲ್ಲಿ ಕಮೆಂಟ್ ಮಾಡಿ. ಈಗ ಏನಪ್ಪ ವಿಷಯ ಅಂದರೆ, ಯಾರಾದರೂ ಇವಾಗ ಒಂದು ಮನೆಯಲ್ಲಿ ಒಂದು ಪೂಜೆ ಅಂತ ಕರೀತಾರೆ, ಒಂದು ಪೂಜೆಗೆ ಒಂದು ಅರ್ಶಿನ ಕುಂಕುಮಕ್ಕೆ ಅಂತ ಕರೀತಾರೆ. ಎಲ್ಲ ಹೆಣ್ಮಕ್ಳನ್ನೂ ಕರೆದೇ ಕರೀತಾರೆ. ನಾನು ಕರೀತಿದ್ದೆ ಅವಾಗ. ನನ್ನ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡಲಿ ಮತ್ತು ಬೇರೆ ಬೇರೆ ಪೂಜೆ. ನಾನು ಅವ್ರು ಗಲಾಟೆ ಮಾಡ್ಕೊಂಡಿದ್ರಲ್ಲ, ಆ ಹುಡುಗಿ ಹತ್ರ, ಅವ್ರ ಪಕ್ಕದ ಮನೆ ಹುಡುಗಿ ಹತ್ರ ನಾನೇನೋ ಸ್ವಲ್ಪ ಹಿಂಗೆ ಮಾತಾಡ್ತಿದ್ವಿ. ಮತ್ತೇನೋ ಊಟ ಆಯಿತಾ, ತಿಂಡಿ ಆಯ್ತು, ಊಟ ಆಯಿತಾ, ಈ ಮಾಮೂಲಿ ಹೆಣ್ಮಕ್ಳು ಮಾತಾಡೇ ಆಡ್ತೀವಲ್ವ. ಮಾತಾಡಿದ್ರೆ ಆ ಯಮ್ಮ ಒಳಗಿತ್ತಂತೆ, ನಮಗೆ ಒಳಗಿತ್ತು, ಒಳಗಿಂದ ಈಚೆಗೆ ಬಂತು ಬಿಂದಿಗೆ ತಗೊಂಡು. ನಾನೇನು ಮಾತಾಡ್ತಿಲ್ಲ, ನನ್ನ ಪಾಡಿಗೆ ನಾನು ಬಂದ್ಬಿಟ್ಟೆ, ಎಲ್ಲ ಹೋಗ್ಬೇಕಾಯ್ತು, ನಾನು ಹೋಗ್ಬಿಟ್ಟೆ. ಸಂಜೆ ಆ ಹುಡುಗಿ ಮೇಲೆ ಆ ಯಮ್ಮ ಹೋಗಿ ಜಗಳ ಮಾಡೈತೆ. ಯಾರು ಈ ಇದು ವಿಡಿಯೋ ಮಾಡ್ಕೊಂಡಿದ್ನಲ್ವ, ಆ ಯಮ್ಮ ಹೋಗಿ ಆ ಹುಡುಗಿ ಹತ್ರ ಜಗಳ ಮಾಡೈತೆ. ಅದು ಮಾತಾಡ್ತಿದ್ದೀರಾ, ಇದು ಮಾತಾಡಿದ್ದೀರಾ, ಆ ಯಮ್ಮನು ನೀವಿಬ್ಬರು ಸೇರ್ಕೊಂಡು ನನ್ನ ಗಂಡನ ಬಿಟ್ಟು ಬಂದಿದ್ದೀನಿ, ಮಕ್ಕಳು ಬಿಟ್ಟು ಬಂದಿದ್ದೀನಿ ಅಂತ ಬೈಕಂತ ಇದ್ದೀರಾ ಅಂತ ಮಾತಾಡೈತೆ. ಅಯ್ಯೋ, ನಾವು ಆ ವಿಷಯನೇ ಮಾತಾಡಿಲ್ಲ, ನಮ್ಗೆ ಅದು ಬೇಕು ಆಗಿಲ್ಲ, ನಮ್ಗೆ ಅದು ನಮ್ಗೆ ಆ ವಿಷಯನೇ ಗೊತ್ತಿಲ್ಲ. ನೋಡ್ರಿ, ಅವರು ನಾವೇನೋ ಮಾತಾಡಿದ್ಕೆ ಆಯಮ್ಮ ಸರಿ ಕೇಳಿಸ್ಕೊಂಡಿಲ್ಲ, ನಾವು ಆಡಿದ ಮಾತನ್ನ ಕೇಳಿಸ್ಕೊಂಡಿಲ್ಲ. ಕೇಳಿಸ್ಕೊಂಡಿತ್ತೋ ಬಿಡ್ತೋ ನನಗೆ ಗೊತ್ತಿಲ್ಲ, ಆದ್ರೆ ಹೊಟ್ಟೆ ಊರಿಗೆ ಹಂಗೆ ಬೈಕಂತೇನೋ ನನಗೆ ಗೊತ್ತಿಲ್ಲ. ಆಯಮ್ಮ ಬೈಕೊಂಡಿರೋದೇ ಹೊಟ್ಟೆ ಊರಿಗೆ. ನಾನು ಇವ್ರ ಮನೇಲಿ ಕೂತ್ಕೊಂಡಿದ್ನಲ್ಲ, ಆಯಮ್ಮನ ಹೊಟ್ಟೆ ಊರಿಗೆ ಬಂದ್ಬಿಡ್ತು. ನಾವು ಅವರು ಜಗಳ ಆಡಿದ್ದೀವಿ, ಈ ಅಮ್ಮ ಬಂದು ಇವ್ರ ಮನೇಲಿ ಕೂತ್ಕೊಂಡ್ಬಿಟ್ಟವಳಲ್ಲ ಅಂತ ಆಯಮ್ಮ ನನ್ನ ಬೈಕೊಂಡಿರೋದು. ಆಮೇಲೆ ನಾನೇನೋ ಒಳಗಡೆ ಕೆಲಸ ಮಾಡ್ತಿದ್ದೆ, ಅವ್ರ ಮನೇಲಿ ಮಾತಾಡೋದು ನಮ್ಮ ಮನೆಗೆ ಕೇಳಿಸ್ತೈತೆ. ನಾನು ಬೈಕಂತಾಯಿತು, ನಮ್ಮನೆಗೆ ಬಂದು ತಿಂದು ಹೋಗ್ತಾರೆ, ನಮಗೆ ಅಂತಾರೆ, ಬೆಂಕಿ ಇಕ್ಕಕ್ಕೆ ಬರ್ತಾರೆ, ಹಂಗೆ ಹಿಂಗೆ ಅಂತ ಬೈಕಂತಿತ್ತಲ್ಲ. ನನಗೆ ಸ್ವಲ್ಪ ಬೇಜಾರಾಯಿತು. ನೋಡಿ, ಎಷ್ಟು ದಿನ ಹೋಗಿ ತಿಂದು ಬಂದಿದ್ದೀವಿ ನಾವು. ಒಂದಿನ ಪೂಜೆಯಲ್ಲಿ ಹೋಗಿ ಒಂದು ಸ್ವಲ್ಪ ಅನ್ನ ತಿಂದು ಬಂದಿರೋದಷ್ಟೇ ಅವ್ರ ಮನೇಲಿ. ಅದು ಬಲವಂತ ಮಾಡಿ ಎಲ್ಲರಿಗೂ ಕರೆದಿತ್ತು, ನಮ್ಮನ್ನು ಕರೀತು. ಬಲವಂತ ಮಾಡಿ ಕೊಟ್ಟಿದ್ದು ಒಂದು ಸ್ವಲ್ಪ ಅನ್ನ ತಿಂದು ಬಂದಿದ್ದು, ಒಂದು ಅರ್ಶಿನ ಕುಂಕುಮ ಇಕ್ಕ ಬಂದಿರೋದಷ್ಟೇ. ನಾವೇನು ಎರಡೊತ್ತು ಹೋಗಿ ಅವ್ರ ಮನೇಲಿ ತಿಂತೀವ? ಆ ಅಮ್ಮನಿಗೆ ಬೇಡವಾ ಅದೆಲ್ಲ ಜ್ಞಾನ? ಬೈಕಂತಿತ್ತು. ನಾನು ಬೈದೆ, ಅಲ್ಲಮ್ಮ ನೀನು ಎಷ್ಟು ದಿನ ಊಟಕ್ಕೆ ಇಕ್ಕಿದೀಯ ನನಗೆ, ಈ ಥರ ಎಲ್ಲ ಬೈತೀಯಲ್ಲ ನೀನು, ಎಷ್ಟು ದಿನ ಊಟಕ್ಕೆ ಇಕ್ಕಿದೀಯ ನೀನು, ನಮ್ಮ ಇಲ್ಲೆಲ್ಲ ಒಟಾರ್ಗದ ಇರೋರಿಗೆಲ್ಲ ಊಟಕ್ಕೆ ಇಕ್ತೀಯ, ನಾವು ಬಾಡಿಗೆ ಕಟ್ತೀವಿ ನೀನು ಬಾಡಿಗೆ ಕಟ್ತೀಯ, ನಾನು ಯಾರ್ದಾನ ಸುದ್ದಿಗೆ ಬಂದಿದ್ದೀನ, ವರ್ಷದ ಮೇಲೆ ಮೂರು ತಿಂಗಳಾಯ್ತು ನಾನು ಇಲ್ಲಿಗೆ ಬಂದು, ನಾವೊಬ್ಬ ಸುದ್ದಿಗೆ ಹೋಗಲ್ಲ ಸುದ್ದಿಗೆ ಹೋಗಲ್ಲ ನಾನು ನನ್ನ ಪಾಡಿಗೆ ನಾನು ಇದ್ದೀನಿ, ನಾನೇನು ಅಂತ ಇಲ್ಲಿರೋರಿಗೆಲ್ಲ ಗೊತ್ತು, ನೀನೇನು ಮಾತಾಡೋದು ನನ್ನ ಬಗ್ಗೆ ಅಂತ ಹೇಳಿ ನಾನು ಬೈದೆ. ಹಂಗಲ್ಲ ಹಿಂಗೆ ನೀನು ಹಂಗಂತಿದ್ದೆ ಹಿಂಗಂತಿದ್ದೆ, ಗಂಡನ ಬಿಟ್ಟು ಬಂದವಳೆ ಅಂತಿದ್ದೆ ಅಂತ ತಗುಲ್ಕಂತು. ನಾನಂದೆ, ನಿಮ್ಮ ಮನೆ ದೇವ್ರು ಹೇಳ್ಕೊಟ್ಟು ಮೈಲಾರ ಲಿಂಗೇಶ್ವರ ಅಂತೀಯಲ್ವ, ಕೈ ಎತ್ಬಿಡು ನಡಿ, ನಾನು ಹೇಳಿದರೆ ಆ ಥರ ನಿನ್ನ ಗಂಡನ ಬಿಟ್ಟು ಬಂದವಳೆ ಮಕ್ಳು ಬಿಟ್ಟು ಬಂದವಳೆ ಅಂತ ನಾನು ಅಂದಿದ್ದಿದ್ರೆ ನಡಿ ನಿಮ್ಮ ದೇವ್ರಿಗೆ ಕೈ ಎತ್ತು ಅಂತ ನಾನು ಅಂದೆ. ಆ ಅಮ್ಮನಿಗೆ ನಿಜವಾಗ್ಲೂ ನಾವು ಕೆಲವು ಜನಗಳಿಗೆ ಏನು ಗೊತ್ತಾ, ನಾವು ಏನು ಮಾತಾಡ್ತೀವಿ ಅನ್ನೋದು ಒಂದು ಮೈಂಡ್ಸೆಟ್ಟೇ ಇರಲ್ಲ ಅವ್ರಿಗೆ. ಆಮೇಲೆ ಇನ್ನೂ ಒಂದು ಏನು ಗೊತ್ತಾ, ಅವರು ನಾವು ಪೂರ್ತಿಯಾಗೂ ಕೇಳಿಸ್ಕೊಳ್ಳಲ್ಲ ಮಾತುಗಳನ್ನ. ಒಬ್ರು ಏನು ಮಾತಾಡ್ತಾವ್ರೆ ಅಂದರೆ ಪೂರ್ತಿ ಅವ್ರ ತಲೆಗೆ ಹಾಕೊಂಡಿರಲ್ಲ ಅವರು. ಏನೋ ಮಾತಾಡೋಕೆ ಹೋಗಿ ಏನೋ ಮಾತಾಡ್ಬಿಟ್ಟಿರ್ತಾರೆ, ಆಮೇಲೆ ಏನೋ ಕೇಳಿಸ್ಕೊಂತಾರೆ. ಇವಾಗ ನಾವು ಒಳ್ಳೇದು ಮಾತಾಡುವಾಗ ಅವ್ರ ಕಿವಿಗೆ ಹೋಗಿರಲ್ಲ, ನಾವೇನಾದ್ರು ಕೆಟ್ಟದ್ದು ಮಾತಾಡುವಾಗ ಅವ್ರ ಕಿವಿಗೆ ಹೋಗಿರುತ್ತೆ. ಆ ಥರ ಜನಗಳು ಇವಾಗ. ನಾವೇನಾದರೂ ಒಬ್ರ ಬಗ್ಗೆ ಇವಾಗ ಇವಾಗ ನೋಡ್ರಿ, ನಾವೇನಾದ್ರೂ ಒಳ್ಳೆ ಥರವಾಗಿ ಮಾತಾಡ್ತಿರ್ರಿ, ಅದನ್ನ ಯಾರೂ ಕಿವಿಗೆ ಹಾಕೊಳ್ಳಲ್ಲ. ಒಳ್ಳೆ ವಿಷಯಗಳು ಕಿವಿಗೆ ಹೋಗಲ್ಲ ಜನಗಳಿಗೆ. ನಾವೆಲ್ಲ ಏನೂ ಮಾತಾಡಲಿಲ್ಲ, ಪಾಪ ಹುಡುಗಿ ಊಟ ಆಯ್ತಾ ತಿಂಡಿ ಆಯ್ತಾ ಅಂತೂ ಆಯ್ತಮ್ಮ ಅಂತ ಹೇಳಿ ಹಿಂಗೆ ಏನೋ ಒಂದು ಸ್ವಲ್ಪ ಏನೋ ನಮ್ಮ ವಿಷಯ ನಾವೇನೋ ಮಾತಾಡ್ತಿದ್ವಿ. ಆಯಮ್ಮನ್ಗೆ ಏನು ಅನ್ಸ್ಬಿಡ್ತು, ಅಷ್ಟು ಹೊಟ್ಟೆ ಉರಿ ಅಷ್ಟು ಕೇಳಿಸ್ಕೊಂಡಿದ್ರೆ ಈ ಥರ ನೀವು ಮಾತಾಡ್ಕೊಂಡಿದ್ದೀರ ಅಂತ ಡೈರೆಕ್ಟಾಗಿ ಅಲ್ಲೇ ನಿಂತಿದ್ದೆ ನಾನು, ಹತ್ತು ನಿಮಿಷ ನಿಂತಿದ್ದೆ ಅಲ್ಲಿ ಅವ್ರ ಮನೆ ಬಾಗ್ಲಲ್ಲಿ. ಅವರೇ ಕೇಳ್ಬೋದಾಗಿತ್ತು, ಏನಮ್ಮ ಹಿಂಗೆ ಮಾತಾಡಿದ್ಯಾ ನೀನು ಸರಿನಾ ಅಂತ. ಅದು ಬಿಟ್ಬಿಟ್ಟು ಇಕ್ಕಿರೋದು, ಆಮೇಲೆ ಊಟಕ್ಕೆ ಬಂದು ನಮ್ಮನೆಗೆ ತಿಂದರು, ನಮ್ಮ ನಮ್ಮನೆಗೆ ಬಂದು ತಿಂದು ಹೋಗ್ತಾರೆ, ಎರಡೊತ್ತು ನಮಗೆ ಅಂತಾರೆ, ಹಂಗೆ ಹಿಂಗೆ ಅಂತ ಅಂದರೆ ನಮಗೆ ಬೇಜಾರಾಗಲ್ವ? ನಾವು ಎರಡೊತ್ತು ಅವ್ರ ಮನೇಲಿ ಹೋಗಿ ಕೂತ್ಕೊಂತೀವಿ, ನಮ್ಗೆ ನಮ್ಮ ಮನೇಲಿ ಏನು ಊಟ ಇರಲ್ವಾ? ಯಾರು ಅಷ್ಟೇ ನಿಜವಾಗ್ಲೂ ಈ ಥರ ಈ ಥರ ಎತ್ತಾಡೋಕೆ ಹೋಗಬೇಡಿ. ಯಾರಿಗಾನ ಒಂದು ತುತ್ತು ಊಟ ಇಕ್ಕಿಟ್ಬಿಟ್ಟು ಹದಿನಾರು ಸಲ ಎತ್ತಾಡೋಕೆ ಹೋಗಬೇಡಿ, ಇದು ಒಳ್ಳೇದಲ್ಲ. ನೀವು ದೇವ್ರ ಹೆಸ್ರಲ್ಲಿ ಮಾಡ್ತೀರಲ್ವಾ, ದೇವ್ರ ಹೆಸ್ರಲ್ಲಿ ಮಾಡ್ತೀರಲ್ವಾ, ಅದು ಯಾವತ್ತೂ ನಿಮ್ಗೆ ಒಳ್ಳೇದಾಗಲ್ಲ. ಅದು ಇಕ್ಕಿ ಏನು ಸಾರ್ಥಕ ಬಂತು, ನೀನು ಕರ್ಕೊಂಡೋಗಿ ಎಲ್ಲರಿಗೂ ಬಲವಂತ ಮಾಡಿ ಮಾಡಿ ಬರ್ರಿ ನಮ್ಮ ಮನೇಲಿ ಪೂಜೆ ಮಾಡಿದ್ದೀನಿ ಊಟ ಮಾಡಿರಿ, ಬರ್ರಿ ನಮ್ಮ ಮನೇಲಿ ಅರ್ಶಿನ ಕುಂಕುಮ ತಗೊಂಬರ್ರಿ, ಬರ್ರಿ ನಮ್ಮ ಮನೇಲಿ ಪೂಜೆ ಮಾಡಿದ್ದೀನಿ ಊಟ ಮಾಡಿರಿ ಅಂತ ಅಂದ್ಬಿಟ್ಟು ಕರ್ಕೊಂಡೋಗ್ಬಿಟ್ಟು ನೀನು ಎಲ್ಲರಿಗೂ ಊಟಕ್ಕೆ ಇಕ್ಬಿಟ್ಟು ಈಗ ಅಲ್ಲಿ ನಮ್ಮನೆಗೆ ಬಂದು ತಿಂದು ನಮಗೆ ತಿಂದರು ನಮ್ಮನೆಗೆ ಅಂದರು ಅಂತಂದರೆ ಏನು ಸಾರ್ಥಕ ಆಯಿತು ನಿಮ್ಮ ದೇವ್ರಿಗೆ ನೀನು ಮಾಡಿ? ನಿಮ್ಮ ದೇವ್ರು ಈ ಥರ ಹೇಳ್ಕೊಟ್ಟಿರುತ್ತಾ ನಿಮ್ಗೆ? ಹೇಳ್ಕೊಟ್ಟು ಮೈಲಾರ ಲಿಂಗೇಶ್ವರ ಈ ಥರ ಹೇಳ್ಕೊಟ್ಟಿರುತ್ತಾ ನಿಮಗೆ? ಆ ಥರ ಎಲ್ಲ ಎತ್ತಾಡೋಕೆ ಹೋಗ್ಬೇಡ್ರಿ ಯಾರಿಗಾನ. ಅಲ್ಲಿ ಅಡುಗೆ ಮಾ ಊಟ ಮಾಡಿರ್ತೀವಿ, ಅದು ಹತ್ತು ಜನಕ್ಕೆ ಹಾಕಿರ್ತೀವಿ, ಅದನ್ನ ಯಾವತ್ತೂ ನಾವು ಇಕ್ಕಿದ್ದೀವಿ ಅಂತ ನಾವು ಯಾವತ್ತೂ ಇಕ್ಕಿ ಅಂದರೆ ಏನು ಸಾರ್ಥಕ ಬರುತ್ತೆ? ಈ ಥರ ಅಂದ್ಬಿಡ್ತಾ ಅಮ್ಮ. ಆಮೇಲೆ ನಾನು ಕೇಳಿದೆ, ಯಾಕಮ್ಮ ಈ ಥರ ಎಲ್ಲ ಬೈಕಂತೀಯ, ನಾವು ಯಾವತ್ತು ನಿಮ್ಮ ಮನೆಗೆ ಬಂದಿದ್ದೀವಿ, ಎರಡೊತ್ತು ಬರ್ತೀವಿ ಊಟ ಮಾಡೋಕೆ, ನಮ್ಮ ಮನೆಗೆ ಏನು ಊಟ ಇಲ್ವಾ, ಎಷ್ಟು ಜನಕ್ಕೂ ಎಷ್ಟು ದಿನ ಊಟ ಹಾಕಿದ್ದೀನಿ ಅಂತ ಬೈದು ಬಂದೆ. ನೀನು ಬೆಂಕಿಕಾಗಿ ಬರಬೇಡ ಇಲ್ಲಿ, ಬೆಂಕಿಗೆ ಹೋಗ್ತೀಯ ಅಂತಾಳೆ ಅಮ್ಮ. ಒಂದು ಕೇಳಿಸ್ಕೊ, ನನ್ನ ಚಾನಲ್ ಏನಾದರೂ ನೀನು ನೋಡ್ತಿದ್ರೆ ನೋಡು, ಏನು ಭಯ ಇಲ್ಲ ನನಗೆ. ನನ್ನ ವೀಡಿಯೋಸ್ ನೀನು ನೋಡ್ತಿದ್ರೆ ನೋಡು, ನನ್ನ ಚ ನನ್ನ ವೀಡಿಯೋಸ್ನ, ಭಯ ಇಲ್ಲ ನನಗೆ. ಬೆಂಕಿ ಇಕ್ಕಿ ಅಭ್ಯಾಸ, ಬೆಂಕಿ ಇಕ್ಕೋದು ಹೆಂಗೆ ಅಂತ ನಮಗೆ ಗೊತ್ತಿಲ್ಲ, ನಾವು ಸ್ಟವ್ ಅಷ್ಟೇ ಹಚ್ಚೋದು ಆಯಿತಾ. ನಮಗೆ ಮನೆಗಳಿಗೆ ಬೆಂಕಿ ಇಕ್ಕಿ ನಮ್ಗೆ ಅಭ್ಯಾಸ ಇಲ್ಲ. ಮನೆಗಳಿಗೆಲ್ಲ ತಂದಾಕೋದು, ಅವ್ರಿಗೆ ಇವ್ರಿಗೆ ಹೇಳೋದು, ಅತ್ಲದ್ದು ಇತ್ತು ಹೇಳೋದು, ಇತ್ಲದ್ದು ಅತ್ತು ಹೇಳೋದು, ಅಲ್ಲಿ ಇಲ್ಲಿ ತೊಳ್ ತೊಳ್ಕೊಂಡು ನಡೆಸೋದು ನಮಗೆ ಬರಲ್ಲ.
ನೀನು ನನ್ನ ಗಂಡನ ಬಿಟ್ಟು ಬಂದಿದ್ಯೋ ಮಕ್ಕಳು ಬಿಟ್ಟು ಬಂದಿದ್ಯೋ ನಮಗೆ ಗೊತ್ತಿಲ್ಲ, ಆದರೆ ನೀನು ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ಹುಷಾರಾಗಿ ಮಾತಾಡಬೇಕು. ಯಾಕಂದರೆ ಇನ್ನು ಏನು ಗೊತ್ತಾ, ನಾನು ಒಬ್ರ ಸುದ್ದಿಗೆ ಹೋಗೋದಿಲ್ಲ. ಆಮೇಲೆ ಆ ಅಮ್ಮ ಏನು ಮಾಡಿದ್ಲು ಗೊತ್ತಾ, ನನ್ನ ಮನೆ ಹತ್ರ ಬಂದು ನನಗೇನು ಅಂದು ಬಂದರೆ ಮೆಟ್ಕೆ ಮುರಿತೈತೆ ಅಮ್ಮ, ಅಷ್ಟು ಒಂದು ದುರಹಂಕಾರನ ಹೆಂಗಸ್ರುಗಳಿಗೆ. ನೀನು ಮೆಟ್ಕೆ ಮುರಿದಿದ ತಕ್ಷಣ ನನಗೇನಾಗಲ್ಲ, ನೀನು ಶಾಪ ಹಾಕಿದ ತಕ್ಷಣ ನಮಗೇನಾಗಲ್ಲ, ಆಯಿತಾ? ಮ್ಯಾಲಿರೋ ಪರಮಾತ್ಮನ ನಾವು ಯಾರ ಸುದ್ದಿನಿಗೂ ಹೋಗೋದಿಲ್ಲ. ಅದ್ರ ಮೇಲೆ ನಮ್ಮ ಸಮ ನಮ್ಮ ಸಂಬಂಧಿಕರನ್ನೇ ನಾನು ದೂರ ಇಟ್ಟಿದ್ದೀನಿ. ನೀನು ಮೆಟ್ಕೆ ಮುರಿದ ತಕ್ಷಣ ನಮಗೇನಾಗಲ್ಲ, ಆಯಿತಾ? ನಮ್ಮ ಕಷ್ಟ ನಮ್ಗೆ ಇರ್ತೈತೆ. ನಾನು ಬೆಳಗಿನ ಸಂಜೆ ತನಕ ಎರಡು ಮನೆ ಕೆಲಸ ಮಾಡ್ತೀನಿ, ಬರ್ತೀನಿ, ನನ್ನ ಮನೇಲಿ ನಾನು ತಿಂತೀನಿ, ನಮ್ಮ ಮನೇಲಿ ನಾವು ಇರ್ತೀವಿ. ನಿನ್ನ ಮನೆ ನಿನ್ನ ಮನೆ ಒಳಗೆ ನಾವೇನು ಬಂದು ನಾವೇನು ಬಂದಿರ್ತೀವ? ಈ ಥರ ನಿಜವಾಗ್ಲೂ ಅಪ್ಪ ಇಂಥ ಹೆಂಗಸ್ರುಗಳ್ನ ನಾನು ಫಸ್ಟ್ ಟೈಮು ಎಂತೆಂಥವ್ರು ನೋಡ್ಬಿಟ್ಟೆ. ಮೊನ್ನೆ ಒಬ್ಳು ಅಜ್ಜಿನೂ ಹಂಗೆ ಮನೆ ಕೆಲ್ಸಕ್ಕೆ ಹೋದಾಗ ಅಜ್ಜಿನೂ ಹಂಗೆ ಆಡ್ಬಿಟ್ಲು. ಮನೆ ಕೆಲಸ ನವರೇ ಮಾಡಿಸ್ಕೊಂಬಿಟ್ರು. ಆಮೇಲೆ ನಮ್ಮನ್ನು ಬಾಯಿಗೆ ಬಂದಂಗೆ ಬೈದು ಕಳಿಸ್ಬಿಟ್ಲು. ಯಾಕಂದರೆ ಅವ್ರ ಮನೇಲಿ ಅವ್ರು ತಿಂದು ಬಿಟ್ಟಿರೋ ಎಂಜಲೆಲ್ಲ ಉಜ್ಜಿರ್ತೀವಲ್ವ, ಅದು ನಿಯತ್ತೇ ಇಲ್ಲ ಜನಗಳಿಗೆ. ನಿಜವಾಗ್ಲೂ ಯಾರಿಗೂ ನಮ್ಮವರು ತಮ್ಮವರು ಅಂತ ಯಾರನ್ನೂ ನಂಬಾರ್ದು ಈಗಿನ ಕಾಲದಲ್ಲಿ. ನಮ್ಮ ನಂಬಿಕೆನೇ ಇಲ್ಲ ಜನಗಳ ಮೇಲೆ ನನಗಂತೂ. ಯಾಕೆ ರಿಲೇಷನ್ನಲ್ಲೇ ಶತ್ರುಗಳು ಅಂದರೆ ಆಚೆನೂ ಶತ್ರುಗಳು ಅವರೇ, ರಿಲೇಷನ್ನಲ್ಲೆಲ್ಲ ಆಚೆನೂ ಇರ್ತಾರೆ ಶತ್ರುಗಳು. ಯಪ್ಪ ನಿಜವಾಗ್ಲೂ ಎಂತೆಂಥ ಜನ ಅವರೇ. ಅವಜ್ಜಿನೂ ಹಂಗೆ ಆಡ್ಬಿಟ್ಲು, ಅವಜ್ಜಿನೂ ಹಂಗೆ ಆಡಿದ್ಲು. ಅವರೆಲ್ಲ ಹೊತ್ಕೊಂಡೇ ಹೋಗೋದು, ಅವರೆಲ್ಲ ಹೊತ್ಕೊಂಡು ಹೋಗ್ಲಿ ಸಂತೋಷ. ಅವ್ರ ಮನೆ ಆಸ್ತಿನ ಅವ್ರು ಹೊತ್ಕೊಂಡೇ ಹೋಗ್ಲಿ, ನಮಗೇನು ಬೇಡ ಅವ್ರ ಮನೆ ಆಸ್ತಿಗಳು. ಒಂದು ಸ್ವಲ್ಪ ಒಂಚೂರು ಅರ್ಶಿನ ಕುಂಕುಮ ಕೊಟ್ಟು ಒಂಚೂರು ಫಲ ಊಟಕ್ಕೆ ಇಕ್ಕಿದ್ಕೇನೆ ಈ ಅಮ್ಮ ಅದನ್ನ ಹೇಳ್ಬಿಟ್ಲು ಎಲ್ಲನೂ. ಯಪ್ಪ ಎಂತೆಂಥ ಜನ ಅವ್ರು, ಇಂಥ ಜನಗಳ್ನೆಲ್ಲ ನಾವು ಹೆಂಗೆ ನಂಬೋದು? ಲಾಸ್ಟಿಗೆ ಮೆಟ್ಕೆ ಮುರಿಯುತ್ತೆ ಮಾವಜ್ಜಿ ನನ್ನನ್ನು ಎಂತೆಂಥ ಮಾತಾಡಿ ಲಾಸ್ಟ್ಗೆ ತಿಕರೆ ಏನು ಗೊತ್ತಾ, ಅವ್ರು ಹುಚ್ಚಕಡೆ ಕೆಲಸನೂ ಮಾಡಿಸ್ಕೊಂಡ್ಬಿಡ್ತಾರೆ, ನವರಿ ಕೆಲಸನೂ ಮಾಡಿಸ್ಕೊಂತಾರೆ. ತಿರುಗಿ ಲಾಸ್ಟ್ಗೆ ಒಂದು ಮಾತು ಅಂದು ಕಳಿಸ್ತಾರೆ ಅವರು. ಅವ್ರ ಮನೇಲಿ ಕೆಲಸ ಮಾಡಿರೋದು ಅವ್ರಿಗೆ ನಿಯತ್ತಿರಲ್ಲ. ನಿಯತ್ತಿಲ್ಲದ ಜನಗಳು ಅಂದರೆ ಜನಗಳಿಗೆ ನಿಯತ್ತೇ ಇಲ್ಲ. ನಿಯತ್ತಿಲ್ಲದ ಕಂತ್ರಿ ಇದಕ್ಕೆ ಸೇರ್ಕೊಂಬಿಟ್ಟಿರ್ತಾರೆ ಜನಗಳು. ಯಪ್ಪ ನಿಯತ್ತಂದ್ರೆ ಏನು ಅಂತ ತಿರುಗಿ ಬಾಯಿಲಿ ಹೆಂಗೆ ಗೊತ್ತಾ ಅವರು, ಅಯ್ಯೋ ನೀವು ಯಾರ ಮನೆ ಕೆಲಸನೂ ಮಾಡಮ್ಮ, ನಮ್ಮ ಮನೆ ಕೆಲಸ ಬಿಡಬೇಡ, ನಮ್ಮ ಮನೆಗೆ ನೀನು ದೇವ್ರಿದ್ದಂಗೆ, ನಮ್ಮ ಮನೆಗೆ ನಮ್ಮ ಮನೆ ಕೆಲಸದವರೇ ನಮಗೆ ದೇವ್ರಿದ್ದಂಗೆ ಅಂದ್ಲು ಅಜ್ಜಿ. ಲಾಸ್ಟ್ಗೆ ಎಂತೆಂಥ ಮಾತಾಡಿ ಕಳ್ಸಿದ್ಲು ಗೊತ್ತಾ? ಅದೊಂದು ವೀಡಿಯೋ ಮಾಡಿ ಹಾಕಿದ್ದೀನಿ ನಾನು ಅವಾಗಲೇ. ಆ ಥರ ಇರ್ತಾರೆ ಜನ. ಯಪ್ಪ ಯಾರು ನಂಬೋದು ನಾವು? ಜನಗಳು ಹೆಂಗೆ ಅಂದರೆ ಯಾರನ್ನೂ ನಂಬಂಗಿಲ್ಲ ಇಲ್ಲಿ. ಯಾರು ಫ್ರೆಂಡ್ಶಿಪ್ಪು ಬೇಡ, ಫ್ರೆಂಡ್ಶಿಪ್ಪು ಬೇಡ, ಯಾರು ಬೇಡಪ್ಪ. ನಮ್ಮ ಆರೋಗ್ಯ ನಾವಾಯಿತು, ನಮ್ಮ ಮನೆ ಆಯಿತು, ನಮ್ಮ ಜೀವನ ಆಯಿತು ಅನ್ನೋಂಥ ಬದುಕ್ಬಿಟ್ರೆ ಯಾವುದು ಇರಲ್ಲ. ಸ್ವಾರ್ಥಿಗಳು ಸ್ವಾರ್ಥಿಗಳಾದರೂ ಪರವಾಗಿಲ್ಲ, ನಮ್ಮ ಆರೋಗ್ಯ ನಾವು ಬದುಕ್ಬಿಡ್ಬೇಕು. ಅಷ್ಟು ಬಿಟ್ಟರೆ ಈ ಫ್ರೆಂಡ್ಶಿಪ್ಪು, ಅವ್ರ ಮನೆಗೆ ಹೋಗೋ ಟೀ ಕುಡಿಯೋದು, ಇವ್ರ ಮನೆಗೆ ನಾವು ಕರೆದ್ರೆ ಒಂಚೂರು ಊಟಕ್ಕೆ ಇಕ್ಕೋದು, ಊಟ ತಿಂದು ಬರೋದು, ಇವೆಲ್ಲ ಏನೂ ಮಾಡಲ್ಲ. ಇವೆಲ್ಲ ಏನೂ ಮಾಡಬಾರ್ದು ನಿಜವಾಗ್ಲೂ. ಯಾರು ಯಾವ ಟೈಮ್ನಾಗ ಏನು ಎತ್ತಾಡ್ಬಿಡ್ತಾರೋ ಅಂತಲೇ ಗೊತ್ತಿಲ್ಲ. ಯಾರ್ದಾರು ಮನೆಗೆ ಒಂದು ಲೋಟ ಟೀ ಕುಡಿಯೋಕ್ಕೂ ಭಯ ನನಗೆ ಇವಾಗ. ಯಾಕಂದರೆ ಎಲ್ಲಿ ಎತ್ತಾಡ್ಬಿಡ್ತಾರೋ ಅಂತ. ನಾನು ಕೆಲ್ಸಕ್ಕೆ ಹೋಗೋ ಮನೇಲೂ ಅಷ್ಟೇ, ಅಜ್ಜಿ ಮನೇಲಿ ಅಜ್ಜಿ ಬೈದ್ಲಲ್ಲ ಅವ್ರ ಮನೇಲೂ ಅಷ್ಟೇ. ಒಂದು ಹದಿನೈದು ದಿವ್ಸ ಇಪ್ಪತ್ತು ದಿವಸ ಆಗಿತ್ತೇನೋ, ಹದಿನೈದು ದಿವ್ಸದ ಮೇಲಾಗಿತ್ತು ಅವ್ರ ಮನೆಗೆ ಒಂದು ಲೋಟ ಟೀ ಕುಡಿದು ನಾನು. ಅವ್ರ ಮನೇಲಿ ನಾನು ಏನು ಅಂದ್ರೆ ಏನೂ ಕೇಳ್ತಿರ್ಲಿಲ್ಲ.
ಯಾಕಂದರೆ ಕೆಲವು ಮಾತುಗಳು ನಂಗೆ ಈಚೆಗೆ ಬಂದಮೇಲೆ ನಾನು ಅವ್ರ ಮನೇಲಿ ಅವ್ರ ಅಮೃತ ಇಕ್ಕಿರೂ ನಾನು ತಿನ್ನಲ್ಲ, ನನಗೆ ಬೇಕಾಗಿಲ್ಲ ಅದು. ಅವ್ರು ಅಮೃತ ಕೊಡ್ತೀನಿ ಅಂದರೂ ನನಗೆ ಬೇಡ, ನಾನು ಇಷ್ಟಪಡಲ್ಲ. ಯಾಕಂದರೆ ನೋವು ಮಾಡಿಬಿಟ್ರು ಜನಗಳು. ಎಂತೆಂಥ ಜನ ಅವರಪ್ಪ, ಬಡವ್ರಿಗೆ ಬೆಲೆನೇ ಇಲ್ವಾ, ಬಡವ್ರು ಬದುಕಂಗೆ ಇಲ್ವಾ ಇವ್ರ ಹತ್ರ? ಮನೆ ಕೆಲಸದವ್ರು ಅಂದರೆ ಮನೆ ಕೆಲಸದವ್ರು ಅಂದ್ರೆ ಅಷ್ಟೊಂದು ಚೀಪಾಗಿ ನೋಡ್ಬಿಡ್ತಾರೆ ಜನ. ಇವಳು ಈ ಅಮ್ಮನೂ ಹಂಗೆ ಆಡಿತ್ತು. ಒಂದು ಸ್ವಲ್ಪ ಊಟ ಇಕ್ಕಿದ್ದಷ್ಟೇ, ಎಲ್ಲರೂ ತಿಂದರು ನಾವು ತಿಂದು ಬಂದ್ವಿ ಅಷ್ಟೇ. ಊರಿಗೆಲ್ಲ ಊಟ ಹಾಕಿದ್ಲೇನೋ ಅನ್ನೋ ಥರ ಮಾತಾಡ್ಬಿಟ್ಲು. ಯಪ್ಪ ಎಷ್ಟು ಜನ ಎಂಥ ಕೆಸ್ಲುಗೇಡಿ ಅದನ್ನ ಹೊಟ್ಟೆ ಉರಿಗಳು ಜನಗಳಿಗೆ. ಇವಾಗ ಏನು ಗೊತ್ತಾ, ಅವ್ರವರು ಕಿತ್ಲಾಡ್ಕೊಂಡಿರ್ತಾರೆ, ಸೆಂಟ್ರಾಗ ನಮ್ಮಂಥವ್ರಾಗ ಯಾರನ್ನ ಮಾತಾಡಿದ್ರೆ ಅವ್ರಿಗೊಂಥರ ಹೊಟ್ಟೆ ಉರಿಗಳು. ಈ ಹೊಟ್ಟೆ ಉರಿಗೆ ಮತ್ತಿಲ್ಲ ಅಂತಾರೆ. ಆ ಅಜ್ಜಿನೂ ಹಂಗೆ ಮನೆ ಕೆಲಸದವಳು ಆಡಿದ್ದು ನನಗೆ ಹೊಟ್ಟೆ ಉರಿ ಅಜ್ಜಿಗೆ. ಆ ಅಜ್ಜಿಗೆ ಏನಪ್ಪ ಅಂದರೆ ಸೊಸೆ ಹತ್ರ ಒಂದು ಸ್ವಲ್ಪ ಕ್ಲೋಸ್ ಆಗಿದ್ದೆ ನಾನು. ಅಲ್ಲ, ನಾನು ಏನಕ್ಕೆ ವಿಷಯಗಳ್ನ ಹೇಳ್ಕೊಂತೀನಿ, ನನ್ನ ಇಲ್ಲಿ ನಡೆದಿರೋದು ನಾನು ಹೇಳ್ತೀನಿ. ನಾನು ಇರತ್ತವ ಸೊಸೆ ಹತ್ರ ಒಂದು ಸ್ವಲ್ಪ ನಾನು ಕ್ಲೋಸ್ ಆಗಿದ್ದೆ. ಆ ಕ್ಲೋಸ್ ಆಗಿರೋದಕ್ಕೆ ಅಜ್ಜಿಗೆ ತಡ್ಕೊಂಬಕ್ಕಾಗಲಿಲ್ಲ, ಹೊಟ್ಟೆಗೆ ಬೆಂಕಿ ಇಕ್ಕೊಂಬಿಡ್ತು. ಸೊಸೆ ದೇವರಂತ ಹುಡುಗಿ, ಪಾಪ ಒಳ್ಳೆ ಹುಡುಗಿ ಸೊಸೆ ಅಂತ ಸೊಸೆ ಅಂತ ಮಗನೂ ಅಷ್ಟೇ ತುಂಬ ಒಳ್ಳೆಯವರು. ಅಂತ ಮಗ ಸೊಸೆ ಪಡೆಯೋಕೆ ಅಜ್ಜಿ ಪುಣ್ಯ ಮಾಡಿತ್ತು. ಆದರೆ ಅಂಥ ಮಗ ಸೊಸೆನ ಯೂಸ್ ಮಾಡ್ಕೊಂಡು ಅಂಥ ಮಗ ಸೊಸೆನ ಪ್ರೀತಿ ಕೊಡ್ದಂಗೆ ಒಳ್ಳೆ ಮನೆ ಪ್ರಾಣಿಗಳು ಆಡ್ದಂಗೆ ಆಡುತ್ತೆ ಅಜ್ಜಿ. ನಮ್ಮನ್ನು ಕೆಲಸ ಅವ್ರ ಮನೇಲಿ ಹೆಂಗನ ಆಡ್ಕೊಂಡು ಅಂದ್ಬಿಟ್ಟು ಆ ಹುಡುಗಿ ಹತ್ರ ಮಾ ಒಂದು ಸ್ವಲ್ಪ ನಾನು ಕ್ಲೋಸ್ ಆಗಿದ್ದೆ ಅಷ್ಟೇ. ಆ ಮಕ್ಳ ಹತ್ರ ಹುಡುಗಿ ಹತ್ರ ಕ್ಲೋಸ್ ಆಗಿರೋದಕ್ಕೇನೆ ಸಹಿಸ್ಕೊಂಡಿಲ್ಲ ಅಜ್ಜಿ. ಮನೆ ಜನಗಳ ಹತ್ರ ನೀನು ಬೇಡಮ್ಮ, ನೀನು ನನ್ನ ಸೊಸೆ ಹತ್ರ ಮಾತಾಡಬೇಡ, ನನ್ನ ಮೊಮ್ಮಕ್ಕಳು ನನ್ನ ಸೊಸೆನ ಮಾತಾಡ್ಸ್ಕೊಡ್ದು ನೀನು, ನಮ್ಮ ಮನೆಗೆ ಎಷ್ಟು ಈ ಕೆಲಸ ಎಷ್ಟೈತೋ ಅಷ್ಟು ಮಾಡ್ಕೊಂಡು ಹೋಯ್ತಾ ಇರಬೇಕು ಅಂದಿದ್ರೆ ಸಾಕಾಗಿತ್ತು. ನಾನು ಆ ಕಡೆಗೆ ಆ ಕಡೆ ನಾನು ಇದೇ ಹೋಗ್ತಿ, ನಾನು ಅವ್ರ ಕಡೆ ಕ್ಯಾರೇನೂ ಅಂತಿರಲಿಲ್ಲ. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡು ಬರ್ತಿದ್ದೆ. ಸ್ಟಾರ್ಟಿಂಗಲ್ಲಿ ಹೆಂಗಂದರೆ ಬೆಣ್ಣೆ ಹಚ್ಚುತ್ತಾರೆ. ಯಾಕೆ ಹೇಳ್ರಿ, ಸ್ಟಾರ್ಟಿಂಗಲ್ಲಿ ಕೆಲ್ಸದವ್ರು ಸಿಗಲ್ವಲ್ಲ ಅವ್ರಿಗೆ, ಬೆಣ್ಣೆ ಹಚ್ಬೇಕು ಅವರು. ಸ್ಟಾರ್ಟಿಂಗಲ್ಲಿ ಕೆಲ್ಸದವ್ರು ಸಿಗಲ್ವಲ್ಲ ಅವ್ರಿಗೆ, ಸ್ಟಾರ್ಟಿಂಗಲ್ಲಿ ಕೆಲಸದವ್ರು ಸಿಗಲ್ವಲ್ಲ, ಬೆಣ್ಣೆ ಹಚ್ಬೇಕು ಅವಾಗ. ಅಯ್ಯೋ ನೀವೇ ದೇವರು, ನೀವೇ ನಮ್ಮವರು, ನೀವೇ ನಮ್ಮ ಬಂಧು ಬಳಗ, ಅಯ್ಯೋ ನೀವು ಒಬ್ಬರು ಬಿಟ್ಟರೆ ನಮ್ಮ ಮನೆಗೆ ನ್ಯಾನ್ ನೆಂಟರು, ನೀವೇ ನಮ್ಮ ನೆಂಟರು ಅಂತಾರೆ ನಮ್ಮನ್ನು ಕೆಲಸದವ್ರನ್ನ. ಆಮೇಲೆ ಆಮೇಲೆ ದೇವ ದೇ ಹೆಂಗೆ ಆಡ್ಬಿಡ್ತಾರೆ ಅಂದರೆ ಅದು ಹೇಳಲ್ಲ, ಅಷ್ಟು ಕೀಳಾಗಿ ನೋಡ್ಬಿಡ್ತಾರೆ ನಮ್ಮನ್ನು. ಫಸ್ಟ್ ಫಸ್ಟ್ಗೆ ಹಂಗೆ ಎಷ್ಟು ಬೆಣ್ಣೆ ಹಚ್ಚುತ್ತಾರೆ ಗೊತ್ತಾ, ಫಸ್ಟ್ ಫಸ್ಟ್ಗೆ ಮರ ಹತ್ತಿಸ್ಬಿಡ್ತಾರೆ. ಮರನ ಮರ ಹತ್ತಿಸ್ಬಿಟ್ಟವ್ರು ಸುಮಾರು ಜನ ಮರ ಹತ್ಸಿ ಹತ್ಸಿ ಕೆಡಬಿಟ್ಟವ್ರು ನನ್ನನ್ನು. ನಾನು ನೋಡ್ಬಿಟ್ಟು ನನ್ಗೆ ಅನುಭವ ಆಗೋಯ್ತು. ಇನ್ನೂ ಇನ್ನೂ ನಾನು ಈ ವಯಸ್ಸಿಗೆ ಇನ್ನೂ ನೋಡಬೇಕು, ಎಲ್ಲ ನೋಡಿದ್ದೀನಿ. ಎಂತೆಂಥ ಜನ ಅವರೇ ಅಂದರೆ ಅಂತಂಥ ಜನಗಳು ಅವ್ರು. ಅದಕ್ಕೆ ಬಿಟ್ಟು ಬಂದ್ಬಿಟ್ಟೆ ಅಜ್ಜಿ ಮನೆ ಕೆಲಸನ, ಬೇಡ ನನಗೆ ಅಜ್ಜಿ ಮನೆ ಕೆಲಸ, ಯಾಕೆ ಸುಮ್ಮನೆ ಅಂತ. ನಮ್ಮಿಂದ ಅವರೇ ಜ ಏನು ಗೊತ್ತಾ, ಅಜ್ಜಿಗೆ ಮಾಡಿರೋ ನಿಯತ್ತೆ ಇಲ್ಲ. ಮಾ ಈ ಅಮ್ಮ ಇಷ್ಟು ನೀಟಾಗಿ ನೀಟಾಗಿ ಕೆಲಸ ಮಾಡ್ಕೊಡ್ತಲ್ಲ ನಮ್ಮ ಮನೆಗೆ ನಾವು ಅನ್ನೋದು ನಿಯತ್ತೆಲ್ಲ. ಯಾಕಂದರೆ ಅವ್ರು ತಿಂದು ಅವರು ಸುಮ್ಮನೆ ಅವರು ಪ್ಲೇಟಿಗೆ ನೀರೇ ಹಾಕಿರಲ್ಲ, ಆ ನೀ ಪ್ಲೇಟ್ ಹಂಗೆ ಇಕ್ಕಿರ್ತಾರೆ ದಬ್ರಿಗೆಯಲ್ಲಿ. ಅದನ್ನು ನಾವು ತೊಳೆದು ಬರ್ತೀವಲ್ಲ, ಆ ನಿಯತ್ತಿಲ್ಲ ಜನಗಳಿಗೆ. ಅದನ್ನು ನಾವು ತೊಳೆದು ಬರ್ತೀವಿ ಅವ್ರ ಪ್ಲೇಟ್ಗಳು. ಹೆಚ್ಚಿಗೆ ನಾನು ಹೇಳಲ್ಲ, ಯಾಕಂದರೆ ಮನೆ ಕೆಲಸ ಹೆಂಗಂದರೆ ಎಲ್ಲ ಮಾಡಿಸ್ಕೊಂತಾರೆ ಕೆಲಸಗಳು. ಲಾಸ್ಟಿಗೆ ಒಂದು ನೂರ ಇನ್ನೂರ ಐವತ್ತು ನೂರ ಇನ್ನೂ ಐವತ್ತು ಇನ್ನೂರ ಇಷ್ಟು ಕೊಟ್ಬಿಟ್ಟು ಮುಗೀತೋಯ್ತು ಅವ್ರ ಕೆಲಸಗಳು. ಅಷ್ಟು ಕೆಲಸಕ್ಕೆ ಏನೋ ಸಾವಿರಾರು ರೂಪಾಯಿ ಕೊಡೋರಂಗೆ ಆಡ್ತಾರೆ. ಕೊಡೋದೆಷ್ಟು ಅವರು? ಬರೀ ಎರಡು ಸಾವಿರ, ಮೂರು ಸಾವಿರ, ಒಂದೂವರೆ ಸಾವಿರ ಇಷ್ಟೇ ದುಡ್ಡು. ಒಂದೂವರೆ ಸಾವಿರ ಕೊಡೋಕ್ಕೂ ಎರಡು ಸಾವಿರ ಕೊಡೋಕ್ಕೂ ಅಳ್ತಾರೆ ಜನ ಮನೆ ಕೆಲಸದವ್ರಿಗೆ. ಎಲ್ಲ ಒಂದು ಕಡೆಯಿಂದ ಮಾಡಿಸ್ಕೊಂಡ್ಬಿಡ್ತಾರೆ. ಲಾಸ್ಟ್ಗೆ ಒಂದು ಮಾತು ಒಂದು ಕಳಿಸ್ಬಿಡ್ತಾರೆ. ಅಜ್ಜಿ ಆಡಿರೋ ಮಾತು ಇನ್ನೂ ನನ್ನ ತಲೇಲಿ ಕೊರಿತೈತೆ. ನಾನು ಅಷ್ಟು ಸುಲಭ ಜನಗಳು ಅದ್ರ ಸೆಂಟ್ರಿಗೆ ಈ ಅಮ್ಮ ಒಬ್ಳು ಇವತ್ತು ನನಗೆ ಈ ಥರ. ಅದಕ್ಕೆ ಇನ್ನು ಯಾರನ್ನೂ ನಂಬಲ್ಲ. ನಾನಾಯಿತು, ನನ್ನ ಮನೆ ಆಯಿತು, ನನ್ನ ಕೆಲಸ ಆಯಿತು, ನನ್ನ ನನಗೆ ನನ್ನ ಮ ನಮ್ಮ ಜೀವನ ಆಯ್ತು. ಅಷ್ಟು ಬಿಟ್ಟರೆ ಇನ್ನು ಯಾರನ್ನೂ ನಂಬಲ್ಲ, ಯಾರನ್ನೂ ಅತಿ ಮಾಡ್ಕೊಳ್ಳೋದು ಬೇಡಪ್ಪ ಅನ್ಸ್ಬಿಟ್ಟೈತೆ ನಮಗೆ. ಅಷ್ಟು ಬೇಜಾರು ಮಾಡಿಬಿಟ್ರು ಜನಗಳು. ಹೆಂಗಂದರೆ ನಮ್ಮ ಜೊತೆಗೆ ಚೆನ್ನಾಗೇ ಇರ್ತಾರೆ, ಚೆನ್ನಾಗೇ ಇದ್ದು ಹಿಂಗೆ ಮಾಡಿಬಿಡ್ತಾರೆ. ಏನಾಗೈತಿ ಅವ್ರಿಗೆಲ್ಲ? ಕೆಲಸನೂ ಮಾಡಿಸ್ಕೊಂಡ್ಲು ಅಜ್ಜಿ ನನ್ನ ಹತ್ರ, ಚೆನ್ನಾಗಿ ಕೆಲಸ ಮಾಡಿಸ್ಕೊಂಡ್ಲು. ಒಂದು ದಿನ ಅವ್ರ ಮನೆಯಲ್ಲಿ ಒಂದು ದಿನ ಎಷ್ಟು ಪಾತ್ರೆ ತೊಳೆದಿದ್ದೀನಿ ಅಂದರೆ ನನಗೆ ಮೈ ಕೈಯೆಲ್ಲ ಅಷ್ಟು ನೋವು ಬಂದ್ಬಿಡ್ತು. ಆಮೇಲೆ ರೊಟ್ಟೆ ಒಂದೇ ದಿನ ಹದಿನೈದು ಮ್ಯಾಟ್ ಒಗ್ಗಿಸ್ಬಿಡ್ತು ಅಜ್ಜಿ. ಒಂದೇ ದಿನ ಹದಿನೈದು ಮ್ಯಾಟ್ ಒಗೆದು ಬಲಗಡೆ ಭುಜ ನನಗಿದು ರೊಟ್ಟೆ ಎತ್ತಕ್ಕಾಗಲಿಲ್ಲ, ಹಂಗಾಗೋಗ್ಬಿಡ್ತು. ಆಮೇಲೆ ಆ ಅಜ್ಜಿಗೆ ಹೊಟ್ಟೆ ಉರಿ ಏನು ಬಂತು ಅಂದರೆ, ನಾನು ಇನ್ನೂ ಎರಡು ಮನೆ ಕೆಲಸ ಮಾಡ್ತಿದ್ನಲ್ಲ, ಅವ್ರ ಮನೆ ಕೆಲಸ ಎಲ್ಲ ಮಾಡ್ತಾಳಲ್ಲ, ಬದುಕ್ಬಿಡ್ತಾಳಲ್ಲ ಇವಮ್ಮ, ನಮ್ಮ ಮನೆ ಕೆಲಸ ಬಿಟ್ಬಿಟ್ಲಲ್ಲ ಅನ್ನೋದೊಂದು ಹೊಟ್ಟೆ ಉರಿ ಬಂದ್ಬಿಡ್ತು. ಅವ್ರ ಮನೆ ಕೆಲಸ ಮಾಡೋದು ಏನು ಗೊತ್ತಾಗಲಿಲ್ಲ ಅಜ್ಜಿಗೆ. ಆ ಥರ ಯಪ್ಪ ನನಗೆ ಸಿಟಿಗೆ ಬಂದಮೇಲೆ ಎಂತೆಂಥ ಜನಗಳ್ನ ನೋಡ್ಬಿಟ್ಟೆ ಅಂದರೆ, ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡಿಗರು ನಮ್ಮ ಕನ್ನಡಿಗರೇ ಕನ್ನಡಿಗರನ್ನ ನೋಡಿ ಸಹಿಸಲ್ವಲ್ಲ, ಬೇರೆ ಜನ ಸಹಿಸ್ಕೊಂತಾರ ಅಂತ ನಾನು ಅಂದ್ಕೊಂತೀನಿ. ಯಪ್ಪ ಬದುಕೋರು ಕೆಲ್ ಮನೆ ಕೆಲಸದವ್ರು ಕೀಳಾಗಿ ನೋಡ್ತಾರೆ, ಮನೆ ಕೆಲಸದವ್ರನ್ನವ್ರು ಕೀಳಾಗಿ, ಎಲ್ಲ ಒಂಥರ ಕೀಳಾಗಿ ನೋಡಬೇಡ್ರಿ. ನಿಮ್ಮ ನೀವು ಕೋಟಿಗಟ್ಟಲೆ ಬಿಲ್ಡಿಂಗ್ ಕಟ್ಟಿರ್ತೀರ, ಕೋಟಿಗಟ್ಟಲೆ ಇರಲಿ ನಿಮ್ಮ ಮನೇಲಿ, ಕೋಟಿಗಟ್ಟಲೆ ಏನೂ ಮಾಡಲ್ಲ. ಒಬ್ಬ ಬಡವನಿಗೆ ಹೊಟ್ಟೆ ತುಂಬಿಸಲ್ಲ ನಿಮ್ಮ ಕೋಟಿ ಬಂದು, ಆಯಿತಾ? ನಾವು ಮನೆ ಕೆಲಸನೇ ಮಾಡ್ಕೊಂಡು ಜೀವನ ಮಾಡ್ತೀವಿ, ಮಾನವಾಗಿ ಬದುಕ್ತೀವಿ. ನೀವು ಕೋಟಿಗಟ್ಟಲೆ ಇರ್ತೀರ, ಆದರೂ ನಿಮ್ಮ ನಾಲ್ಗೆಗೆ ಬರೋ ಮಾತುಗಳು ಎಷ್ಟು ಕಚಡವಾಗಿ ಬರ್ತೈತೆ ಅಂದರೆ ಆ ಮಾತಿಗೆ ಬೆಲೆ ತೂಕ ಏನಿರಲ್ಲ, ಅಷ್ಟು ಕೆಟ್ಟದಾಗಿ ಬರುತ್ತಪ್ಪ ನಿಮ್ಮ ಮಾತುಗಳು. ನಾವು ಕೂಲಿ ಮಾಡ್ಕೊಂಡೇ ತಿನ್ನಲಿ, ನಮ್ಮ ಬಾಯಿಲಂಥ ಮಾತುಗಳೆಲ್ಲ ನಾವು ಆಡಲ್ಲ, ಯಾಕಂದರೆ ನಮ್ಗೆ ಅದು ಬೇಕಾಗಿಲ್ಲ. ಕೃತಜ್ಞತೆ ಇಲ್ಲದ ಜನಗಳು, ಕೃತಜ್ಞತೆನೇ ಇಲ್ಲ ಜನಗಳಿಗೆ. ಕೆಲಸದವ್ರು ಅಂದರೆ ಅಷ್ಟು ಕೀಳಾಗಿ ನೋಡ್ತಾರೆ, ಬಡವ್ರನ್ನ ಅಂದರೆ ಅಷ್ಟು ಕೀಳಾಗಿ ನೋಡೋಂಥ ಜನ ಇನ್ನೂ ಅವರೇ, ಅಂಥ ಜನಗಳು ಅವರೇ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ ನಾನು. ಯಾಕಪ್ಪ ಅಂದರೆ ಈ ಥರ ಎಲ್ಲ ಮನೆಗೆ ಕರೆಸ್ಬಿಟ್ಟು ಊಟ ಕೊಡೋದು, ಆಮೇಲೆ ಎತ್ತಾಡ್ಬಿಡೋದು, ಇದೊಂದು ವಿಷಯ. ಈ ಥರ ಮನೆ ಕೆಲಸದವ್ರನ್ನ ಈ ಥರ ಕೀಳಾಗಿ ನೋಡೋದು, ಅವರೇ ಒಂದು ವಿಡಿಯೋ ಮಾಡಾಕಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ನೋಡ್ತೀರಾ, ದಯವಿಟ್ಟು ನೀವು ಯಾ ಅಮ್ಮ ಹೆಣ್ಮಕ್ಳಿಗೆ ನಾನು ಹೇಳ್ತೀನಿ, ನೀವೆಲ್ಲ ಮನೆ ಕೆಲಸ ಮಾಡಿರಿ, ಮನೆ ಕೆಲಸ ಮಾಡೋಣ, ನಾನು ಮಾಡ್ತಿದ್ದೀನಿ ಮನೆ ಕೆಲಸನೇ. ಮನೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಬ್ಯಾಗ್ ಅವ್ರಿಗೆ ಒಳ್ಳೆಯರ ಕೆಟ್ಟರ ಅಂತ ತಿಳ್ಕೊಂಡು ಹೋಗ್ಬೇಕು ಇನ್ಮೇಲೆ ನಾವು. ಇವ್ರ ಮನೇಲಿ ಅಂದರೆ ಗೊತ್ತಿರಲ್ಲ ನಮಗೆ ಸ್ಟಾರ್ಟಿಂಗಲ್ಲಿ, ನನಗೂ ಗೊತ್ತಾಗಲಿಲ್ಲ. ನಾನು ಒಳ್ಳೆಯವರು, ಅಯ್ಯೋ ತುಂಬ ಒಳ್ಳೆಯ ಜನ. ಆಮೇಲೆ ನಾನೇನು ಅಂದ್ಕೊಂಡೆ ಅಂದರೆ, ಅಯ್ಯೋ ತುಂಬ ಒಳ್ಳೆಯವರಪ್ಪ, ಇಂಥ ಮನೆ ನನಗೆಲ್ಲೂ ಸಿಗಲ್ಲ, ಇಲ್ಲಿ ಕೆಲಸ ಬಿಟ್ಟರೆ ಇನ್ನೆಲ್ಲೂ ಹೋಗಲಿ ತುಂಬ ಒಳ್ಳೆ ಜನನಪ್ಪ, ಇಂಥ ಕೆಲಸ ಬಿಟ್ಟು ನಾವು ಇನ್ನು ಎಲ್ಲಿಗೆ ಹೋಗೋಣ ಅಂತೇಳಿ ನಾನು ಹೋಗಿದ್ದು. ನಾನು ಹೋಗಿದ್ದು ನಿಜವಾಗ್ಲೂ ನನಗೆ ಆಮೇಲೆ ಆಮೇಲೆ ಗೊತ್ತಾಗಿದ್ದು. ಒಂದು ತಿಂಗಳಲ್ಲಿ, ಒಂದೂವರೆ ತಿಂಗಳಲ್ಲಿ ಸಂಕ್ರಾಂತಿ ಹಬ್ಬದಲ್ಲಿ ಸೇರ್ಕೊಂಡಿದ್ದು, ಶಿವರಾತ್ರಿ ಹಬ್ಬಕ್ಕೆ ಬಿಟ್ಬಿಟ್ಟೆ ನನ್ನ ಕೆಲಸ. ಒಂದು ತಿಂಗಳು ಎರಡು ತಿಂಗಳಲ್ಲಿ ಗೊತ್ತಾಗ್ಬಿಡ್ತು ಬಂಡವಾಳ ಏನು ಅಂತ. ಎಂತೆಂಥ ಮಾತು ಅಂದರೆ ಲಕ್ಷಕ್ಕೊಂದೇ ಮಾತಾಡಿರೋದು ನಮ್ಮನ್ನು. ನನ್ನ ಆಡಿದೀಯ ನೀನು, ನಾನು ಕ್ಷಮಿಸ್ತೀನಿ, ನೀನು ಮಾ ನೀನು ಆಡಿದ್ಯಲ್ಲ ಕರ್ಮದ್ದು, ನಿನ್ನ ಕರ್ಮ. ಆ ಅಜ್ಜಿಗೆ ಹೇಳ್ತಾ ಇರೋದು ನಾನು, ನಿನ್ನ ಕರ್ಮ ಮಾತ್ರ ನಿನ್ನನ್ನಂತೂ ಬಿಡಲ್ಲ, ನಾನು ಬಿಡ್ತೀನಿ, ನಿನ್ನ ನೀನು ಮಾಡ್ದಿರೋ ಕರ್ಮ ನಿನ್ನನ್ನು ಬಿಡಲ್ಲ. ನಿನ್ಗಂತ ಒಂದಲ್ಲ ಒಂದು ಕಾಲಕ್ಕಾದ್ರು ನಿಂಗೆ ತೋರಿಸುತ್ತೆ. ಈಗ ನಿನ್ನ ಕೈ ಕಾಲು ಭದ್ರವಾಗಿರ್ಬೋದು, ನೀನು ಒಂಚೂರು ಇರ್ಬೋದು, ಆದರೆ ಮುಂದೆ ನಿನ್ನ ಕರ್ಮ ನಿನ್ನ ನೆಲಕ್ಕೆ ಬೀಳಿಸುತ್ತೆ. ನೀನು ಆಡ್ತೀಯಲ್ಲ ಮಾತುಗಳು, ಅವು ನಿನ್ನ ಬೀಳಿಸುತ್ತೆ. ನಿನಗೆ ಕೆಲಸದವ್ರನ್ನ ಅಷ್ಟು ಕೀಳಾಗಿ ಅಂದಿದೀಯ ನೀನು, ಕೆಲಸದವ್ರನ್ನ ಭಿಕ್ಷುಕರು ಅಂದ್ಲ ಅಜ್ಜಿ, ಭಿಕ್ಷುಕರು ಅಂದ್ಲು ಕೆಲಸದವ್ರನ್ನ. ಭಿಕ್ಷುಕರು ಭಿಕ್ಷೆ ಬೇಡ್ಕೊಂಡ್ ತಿಂತಾವ್ರ, ಅವ್ರ ಮನೆಗೆ ಏನು ತಿನ್ನಕ್ಕೆ ಗತಿ ಇಲ್ಲ ಇವಕ್ಕೆ, ಅವ್ರ ಮನೇಲಿ ಹೋಗಿ ಭಿಕ್ಷೆ ಎತ್ಕೊಬಂದು ತಿಂತವೆ. ನಾನು ಕೋಟಿಗಟ್ಟಲೆ ಇದ್ದೀನಿ, ನಾನು ದವ ನಾನು ನಾನು ಕೋಟಿಗಟ್ಟಲೆ ಇದ್ದೀನಿ, ನನ್ಗನ್ನಾಗ ಬರ್ತವೆ ಅಂತವೆ. ನೀನು ಕೋಟಿನ ನೀನು ಎದೆ ಮೇಲೆ ಹಾಕ್ಕೊಂಡು ಹೋಗು, ಆಯಿತಾ? ಭಿಕ್ಷುಕ್ದವ್ರು ಅಂತೀಯಲ್ಲ ಕೆಲಸದವ್ರನ್ನ, ಕೆಲಸದವ್ರು ಬಂದು ನಿನ್ನ ಮನೆಗೆ ಮುಸ್ರೆ ತೊಳೆದು ನಿನ್ನ ಮನೆಗೆ ಅಷ್ಟಷ್ಟೊಂದು ಪಾತ್ರೆ ಎಲ್ಲ ಡಬ್ ಡಬ್ ಕುಡಿಕ್ ಹೋಗಿ ಪಾತ್ರೆನ ತೊಳಿತಿದ್ದ ಕುಡಿಕ್ ಹೋದಲ್ಲ ನೀನು, ನಿನ್ನ ಪಾತ್ರೆ ತೊಳೆದು ನಿನ್ನ ಕಸ ಗುಡಿಸಿ ನಿನ್ನ ಮನೆ ಸಾರ್ಸೋ ಬಟ್ಟೆ ಒಕ್ಕೊಟ್ಟು ಬಂದಲ್ಲ, ನೀನು ಏನು ಕೊಟ್ಟೆ ಬೆಲೆ? ನಿನ್ನ ಕರ್ಮ ನಿನ್ನನ್ನು ಬಿಡಲ್ಲ ಯಾವತ್ತು. ಕೆಲಸದವ್ರನ್ನ ಕೀಳಾಗಿ ನೋಡಬೇಡ. ಕೆಲಸದವ್ರು ಬರಲಿಲ್ಲ ಅಂದರೆ ನಿನ್ನ ಮನೆನೇ ಅಲ್ಲೋ, ನಿನ್ನ ಮನೆನೇ ಇಟ್ಟಾಡೋಗ್ತೈತೆ, ಪಾತ್ರೆ ತೊಳೆಯೋರ್ ಗತಿ ಇರಲ್ಲ ನಿನ್ನ ಮನೇಲಿ, ಆಯಿತಾ? ಕೋಟಿಗಟ್ಟಲೆ ಇರ್ಬೋದು ನೀನು, ನೀನು ಕೋಟಿಗಟ್ಟಲೆ ಇರು, ನೀನು ಮಣ್ಣಿಗೆ ಹೋಗೋದು. ನಾನು ಮನೆ ಕೆಲಸ ಮಾಡ್ಕೊಂಡು ನಾನು ಮಣ್ಣಿಗೆ ಹೋಗೋದು. ಎಲ್ಲರೂ ನೀನು ಕೋಟಿ ಐತಿ ಅಂತ ನಿನ್ನ ತಲೆ ಮೇಲೆ ಒರ್ಸ್ ಕಳಿಸ್ತಾರ? ಏನಿಲ್ಲ, ಆಯಿತಾ? ಈ ವಿಡಿಯೋಗಳು ನಿಜವಾಗ್ಲೂ ನನಗೆ ತುಂಬ ಅಂದ್ರೆ ತುಂಬ ನೋವಾಗ್ಬಿಡ್ತು ನನಗೆ. ಸಿಟಿಗೆ ಬಂದಮೇಲೆ ಅನುಭವಿಸಿ ಅನುಭವ ಆಗಿರೋ ಇವೆಲ್ಲ ಸುಮಾರು ಜನಗಳು ಅನುಭವ ಸುಮಾರು ಜನಕ್ಕೆ ಆಗಿರುತ್ತೆ. ಬಡವ್ರುಗಳ್ಗೆ, ಬಡವರು ನಿಜವಾಗ್ಲೂ ಯಾವತ್ತು ಬಡವರ ಬಡವ್ರತನದಲ್ಲಿ ಹುಟ್ಟಬೇಕು ಅಂತ ಇಲ್ಲಿ ಕೇಳ್ಕೊಂಡು ಬಂದಿರ್ತಾರ ದೇವ್ರ ಹತ್ರ? ನೀನು ಹುಟ್ದಾಗ್ಲೇ ನನ್ನ ಬೆಳ್ಳಿ ಚಮಚ ಬಂಗಾರದ ಚಮಚನ ಶ್ರೀಮಂತರುಗಳು ಬಾಯಲ್ಲಿ ಇಟ್ಕೊಂಬಂದಿರ್ತಾರ? ಅವ್ರವ್ರ ಯೋಗ ಅವರಲ್ಲಿ ಎಲ್ಲೆಲ್ಲಿ ಜನ್ಮ ತಾಳಬೇಕೋ ಅಲ್ಲಿ ಸೃಷ್ಟಿಯಾಗಿರ್ತೀರ. ಅಷ್ಟು ಬಿಟ್ಟರೆ ನಿಮಗೆ ಚಿಕ್ಕ ಬಡವ್ರನ್ನಷ್ಟು ಕೀಳಾಗಿ ಯಾವತ್ತೂ ನೋಡಬೇಡ್ರಿ. ಬಡವನ್ಗೆ ಅಷ್ಟೊಂದು ಕೀಳಾಗಿ ನೋಡಿದ್ರೆ ನಿಮ್ಮ ಕರ್ಮ ಅಂತೂ ನಿಮ್ಮನ್ನು ಬಿಡಲ್ಲ. ಥೂ ಯಪ್ಪ, ಎಂತೆಂಥ ಜನ ಪ್ರಪ ಈ ಸಿಟಿಲಿ ಅವರೇ ಅಂದರೆ ಇವ್ರನ್ನೆಲ್ಲ ಬಡವ್ರನ್ನ ಯಾವತ್ತೂ ಕೀಳಾಗಿ ನೋಡೋಕೆ ಹೋಗ್ಬೇಡ್ರಿ. ಮನೆ ಕೆಲಸದವ್ರನ್ನಾಗಲಿ ಗಾರೆ ಕೆಲಸದವ್ರನ್ನಾಗಲಿ ಭಿಕ್ಷೆ ಭಿಕ್ಷೆ ಬೇಡ್ಕೊಂಡು ತಿಂತಾರೆ ಅಂತಾರೆ. ಭಿಕ್ಷೆ ಬೇಡ್ಕೊಂಡು ತಿನ್ನೋನು ಭಿಕ್ಷೆ ಬೇಡ್ಕೊಂಡು ತಿನ್ನೋನು ಮರ್ಯಾದೆಗೆ ಬದುಕ್ತಾನೆ. ಭಿಕ್ಷೆ ಬೇಡ್ಕೊಂಡು ತಿನ್ನೋನು ಮರ್ಯಾದೆಗೆ ಬದುಕ್ತಾನೆ. ಅವ್ನು ಭಿಕ್ಷೆ ಬೇಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಹೆಂಗಂದ್ರೆ ಹಂಗೆ ಬದುಕಲ್ಲ, ಆಯಿತಾ? ಭಿಕ್ಷೆ ಬೇಡ್ಕೊಂಡು ತಿನ್ನೋರು ಮರ್ಯಾದೆಗೆ ಭಿಕ್ಷೆ ಬೇಡ್ಕೊಂಡು ತಿಂತಾರೆ. ಭಿಕ್ಷೆ ಬೇ ನೀನು ಭಿಕ್ಷೆ ಬೇಡೋರು ಭಿಕ್ಷೆ ಬೇಡ್ಕೊಂಡು ತಿಂತಾರೆ ಅಂತಲ್ಲ.
ನೀನು ದೇವ್ರ ಹತ್ರ ಭಿಕ್ಷೆ ಬೇಡೋಳೇನೆ, ನೀನೇನು ದೇವ್ರ ಹತ್ರ ಭಿಕ್ಷೆ ಬೇಡೋದೇನೆ. ನಿಮ್ಮಂಥ ನಿಮಗೆಲ್ಲ ನಿಜವಾಗ್ಲೂ ಏನು ಜನಗಳಪ್ಪ ಸಿಟಿಲಿ ಜನಗಳು. ಸಿಟಿಲಿ ಹಳ್ಳೀಲಿ ಒಂಥರ ಪರವಾಗಿಲ್ಲ, ನಿಜವಾಗ್ಲೂ ಏನಾನ ಅನ್ಕೊಂಬರ್ಲಿ ಇದ್ಬಿಡ್ಬೋದು ಹಳ್ಳೀಲಿ. ಸಿಟಿಲಿ ಅವ್ರು ನೋಡ್ರಿ ಯಪ್ಪ, ಅದೇನು ಬಿಲ್ಡಿಂಗ್ಗಳು ಕಟ್ಸಿರ್ತಾರೆ, ಮನೆ ಮಸ್ತಾಗಿ ಬಿಲ್ಡಿಂಗ್ ಕಟ್ಸಿರ್ತಾರೆ, ಒಂದು ನಾಲ್ಕೈದು ಮನೆ ಬಾಡಿಗೆ ಕೊಟ್ಟಿರ್ತಾರಲ್ವ, ದುಡ್ಡಿನ ದರ್ಪು ಅನ್ನೋದು ಹಂಗೆ ಆಡಿಸ್ಬಿಡುತ್ತೆ. ದುಡ್ಡು ನಿಜವಾಗ್ಲೂ ದುಡ್ಡು ಯಾವತ್ತೂ ಆಗಲ್ಲ ಮನುಷ್ಯನಿಗೆ. ದುಡ್ಡು ಐತೆ ಅನ್ನೋ ದುರಹಂಕಾರಗಳ್ನ ಇಟ್ಕೊಂಡ್ರೆ ಯಪ್ಪ ಎಂತೆಂಥ ಜನ ನೋಡ್ಬಿಟ್ಟೆ ಅಂದರೆ, ಇಬ್ಬರು ನನಗಿಲ್ಲಿ ನಾನು ಇರೋ ಇಬ್ಬರು ಪಾಠ ಕಲಿಸ್ಬಿಟ್ರು. ಇನ್ನು ನಂಬೋದು ಕಷ್ಟ ಜನಗಳ್ನ. ಯಪ್ಪ, ಯಾರ ಮನೇಲಿ ಹೋದ್ರೆ ಟೀ ಕುಡಿಯೋಕ್ಕೂ ಭಯ, ನೀರು ಕುಡಿಯೋಕ್ಕೂ ಭಯ, ಯಾರು ಎಲ್ಲಿ ಯಾವಾಗ ಎತ್ತಾಡ್ಬಿಡ್ತಾರೋ ಅನ್ನೋದು ಭಯ. ನಾವು ಪ್ರೀತಿಯಿಂದ ಕೊಡ್ ಕೊಟ್ಟು ಕರೆದ್ರೂ ಕೊಡ್ಸಿದ್ರು ಭಯ ಆಗುತ್ತೆ ಕುಡಿಯೋಕ್ಕೆ. ಅಷ್ಟು ಒಂದು ಫ್ರೆಂಡ್ಶಿಪ್ಪು. ಅಪ್ಪ ಫ್ರೆಂಡ್ಶಿಪ್ಪೇ ಬೇಡಪ್ಪ, ಇಂಥವ್ರನ್ನೆಲ್ಲ ಫ್ರೆಂಡ್ಶಿಪ್ಪು ಇಂಥವ್ರೆಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬಾರ್ದು ನಾವು. ದಯವಿಟ್ಟು ಎಲ್ಲ ಹೆಣ್ಮಕ್ಳೆಲ್ಲ ಅಷ್ಟೇ, ಮನೆ ಕೆಲಸ ಯಾರ್ಯಾರು ಮಾಡ್ತೀರಾ ಅವರೆಲ್ಲರೂ ಅಷ್ಟೇ ಸ್ವಲ್ಪ ಹಿಂದೆ ಮುಂದೆ ಆಲೋಚನೆ ಮಾಡಿ ಮನೆ ಕೆಲ್ಸಕ್ಕೆ ಸೇರ್ಕೊಳ್ರವ. ಇಂಥವ್ರು ಇರ್ತಾರೆ. ಎಂತೆಂಥ ಮಾತಾಡೋರೆ ಅಂದರೆ ಅದು ರೆಕಾರ್ಡ್ ಮಾಡ್ಬೇಕು, ರೆಕಾರ್ಡ್ ಮಾಡ್ಕೊಂಬರ್ಬೇಕಾಗಿತ್ತು, ನಾನು ಮಾಡ್ಕೊಂಬರ್ಲಿಲ್ಲ. ನಾನು ರೆಕಾರ್ಡ್ ಮಾಡಿ ಹಾಕಿದರೆ ಸರೋಗ್ಬಿಡೋದು, ಗೊತ್ತಾಗೋದು ಎಲ್ಲರಿಗೂ. ಅಂತಂಥ ಮಾತು ಎರಡು ಕಿವಿಯೇ ನನ್ಗೆ ಕೇಳೋಕ್ಕಾಗಲಿಲ್ಲ, ಅಂತಂಥ ಮಾತು ನನಗೆ ಕಿವಿ ಬಿದ್ದುಬಿಟ್ವು ಶಬ್ದಗಳು. ದಯವಿಟ್ಟು ಹೆಣ್ಮಕ್ಳುಗಳು ಯಾರ್ಯಾರು ಮನೆ ಕೆಲಸ ಮಾಡ್ತೀರಾ ಅವರೆಲ್ಲ ಹುಷಾರಾಗಿ ಮಾಡಿ, ಎಚ್ಚರಿಕೆಯಾಗಿ ಮಾಡಿ. ಆಮೇಲೆ ನಿಮ್ಮನ್ನು ಮರ ಹತ್ತಿಸ್ಬಿಟ್ಟು ಕೆಳಗೆ ಕೆಡೋಗ್ಬಿಡ್ತಾರೆ, ಮರ ಹತ್ತಿಸ್ಬಿಡ್ತಾರೆ. ಏನು ಹಂಗೆ ಮಾಡ್ತೀಯ, ಹಿಂಗೆ ಮಾಡ್ತೀಯ, ಚೆನ್ನಾಗಿ ಮಾಡ್ತೀಯ, ನೀಟಾಗಿ ಮಾಡ್ತೀಯ, ಅಯ್ಯೋ ನಿನ್ನ ಥರ ಕೆಲಸ ಮಾಡೋರೇ ಇಲ್ಲ, ನಮ್ಮ ಮನೇಲಿ ಯಾರೂ ಈ ಥರ ಇಷ್ಟು ನೀಟಾಗಿ ಕೆಲಸ ಮಾಡಿಕೊಟ್ಟಿಲ್ಲ ಅಂತ ಎಲ್ಲ ಮರ ಹತ್ತಿಸ್ಬಿಡ್ತಾರೆ. ಆಮೇಲೆ ಒಂದೇ ಸಲ ಕೆಳಗೆ ಕೆಡವ್ಬಿಡ್ತಾರೆ. ದಯವಿಟ್ಟು ಎಚ್ಚರಿಕೆಯಿಂದ ಕೆಲಸ ಮಾಡ್ರಮ್ಮ. ಯಾರೇ ಕೆಲಸ ಮಾಡಿದ್ರು ಎಚ್ಚರಿಕೆಯಿಂದ ಮಾಡಿ, ಹಿಂದೆ ಮುಂದೆ ನೋಡ್ಕೊಂಡು ಹೋಗಿ ಕೆಲ್ಸಕ್ಕೆ ಸೇರ್ಕೊಳ್ಳಿ ಅಪ್ಪ. ದಯವಿಟ್ಟು ನಮ್ಮಂಥ ಬಡವ್ರ ಹೆಣ್ಮಕ್ಳು ನಮಗೆ ಮನೆ ಕೆಲಸ ಬಿಟ್ಟರೆ ಜೀವನ ಇರೋದಿಲ್ಲ ನಮ್ಗೆ, ಯಾಕಂದರೆ ಏಜ್ಗಳಾಗಿರುತ್ತೆ, ನಮಗೆಲ್ಲ ಫ್ಯಾಕ್ಟ್ರಿಗಳು ತಡಲ್ಲ ಅಂತ ಹೋಗಿರ್ತೀವಿ. ದಯವಿಟ್ಟು ಹಿಂದೆ ಮುಂದೆ ನೋಡಿ ಯೋಚನೆ ಮಾಡಿ ಹೋಗಿ ಮನೆ ಕೆಲ್ಸಕ್ಕೆ ಸೇರ್ಕೊಳ್ರಿ. ಏಕ್ದಮ್ ನಾವು ಹೋದ್ವಿ ಅಂದರೆ ನಮ್ಮನ್ನು ಕೆಡವ್ತಾರೆ, ಹಳ್ಳಕ್ಕೆ ಬೀಳಿಸ್ಬಿಡ್ತಾರೆ. ಅಯ್ಯೋ ಎಷ್ಟು ಎಷ್ಟು ನೈಸ್ ಮಾಡಿಬಿಡ್ತಾರೆ ಅಂದರೆ, ಯಪ್ಪ ಇಷ್ಟು ಒಳ್ಳೆಯ ಜನನ, ಇಷ್ಟು ದೇವ್ರಂಥ ಜನ, ಇಷ್ಟು ಒಳ್ಳೆಯವ್ರು ಅನ್ಕೋಬೇಕು ನಾವು, ಅಷ್ಟು ನೈಸ್ ಮಾಡಿಬಿಡ್ತಾರಪ್ಪ, ನೈಸ್ ಮಾಡಿರ್ತಾರೆ. ಆಮೇಲೆ ಇನ್ನೂ ಒಂದು, ಯಾರ್ದನ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋದ್ರು ಅಷ್ಟೇ, ಅವ್ರು ಸಡನ್ನಾಗಿ ಊಟಕ್ಕೆ ಇಕ್ಕಿರ್ ತಿನ್ನಕ್ಕೆ ಹೋಗ್ಬೇಡ್ರಿ. ಆಮೇಲೆ ಹಿಂದೆ ಮುಂದೆ ಹತ್ತು ಜನ ಕೇಳ್ಕೊಂಬಿಡ್ತಾರೆ, ಅಯ್ಯೋ ನನ್ನ ಮನೆಗೆ ಬಂದು ತಿಂದೋದ್ಲು, ನನ್ನನ್ನೇ ಅಂದ್ಲು ಅಂತಾರೆ. ಏನೂ ಅಂದಿರಲ್ಲ ನಾವು, ಆದರೂ ಅವ್ರ ಉದ್ದೇಶವಾಗಿ ಅಂತಾರೆ. ಹೊಟ್ಟೆ ಉರಿ ಅನ್ನೋದು ಒಂದು ಇರುತ್ತಲ್ಲ ಹೊಟ್ಟೆ ಒಳಗೆ, ಅದಕ್ಕೆ ಮದ್ದೇ ಇಲ್ವಂತೆ. ಆ ಪರಮಾತ್ಮನ ಕೈಲಿ ನಾವು ಹೊಟ್ಟೆ ಉರಿಗೆ ಮದ್ದು ಕಂಡುಹಿಡಿಯೋಕ್ಕಾಗಿಲ್ಲ, ಇನ್ನು ನಮ್ಮಂಥ ನರ್ಮನುಷ್ಯರನ್ನ ಏನು ಕಂಡುಹಿಡಿತೀವಿ ಅದಕ್ಕೆ. ದಯವಿಟ್ಟು ಯಾರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋದ್ರೂ ಏನಾನ ಅರ್ಶಿನ ಕುಂಕುಮ ತಗೊಂಡು ಈಚೆಗೆ ಬಂದ್ಬಿಡ್ಬೇಕು ಅಷ್ಟೇ, ಊಟ ಗೀಟ ಮಾಡೋಕ್ಕೆ ಹೋಗಬೇಡಿ. ಈ ಥರದವ್ರು ಇರ್ತಾರೆ ಊಟಕ್ಕೆ ಎತ್ತಾಡೋರು.
ಮನೆ ಕೆಲ್ಸಕ್ಕೆ ಹೋದ್ರೆ ಈ ಥರ ಇರ್ತಾರೆ. ಎಲ್ಲನ ಪಕ್ಕದ ಮನೆಗೆ ಯಾರನ್ನ ಪೂಜೆ ಕರೆದ್ರೆ ಏನಾನ ತಿಂದು ಬರೋಕೆ ಎಲ್ಲ ಅದೇ ಥರ ಇರಲ್ಲ. ಬಟ್ ಕೆಲವು ಜನ ಇರ್ತಾರೆ, ಕೆಲವು ಜನ ಇರ್ತಾರೆ, ಎಲ್ಲರೂ ಅದೇ ಥರ ಇರಲ್ಲ. ನಾನು ಸುಮಾರು ಜನ ನೋಡಿದ್ದೀನಿ ಸಿಟೀಲಿ, ಎಲ್ಲ ಅದೇ ಥರ ಇರಲ್ಲ. ನಮಗೆ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದರೆ ಅರ್ಶಿನ ಕುಂಕುಮ ಇಕ್ಕೊಳ್ಳೋದೇ ಒಂದು ಸಿರಿ ನಮಗೆ. ಅಷ್ಟು ಜನ ಕರೆಯೋರು ಅರ್ಶಿನ ಕುಂಕುಮಕ್ಕೆ. ಸಂಕ್ರಾಂತಿ ಹಬ್ಬದಲ್ಲಿ ಗಣೇಶನ ದೇವಸ್ಥಾನ ಐತೆ ಯಲ್ಲಾಪುರದಲ್ಲಿ, ಅಲ್ಲಿ ಕೂತ್ಕೊಬಿಟ್ರೆ ಎಷ್ಟು ಜನ ಬಂದು ಅರ್ಶಿನ ಕುಂಕುಮ, ನನಗೆ ಅದನ್ನು ಅರ್ಶಿನ ಕುಂಕುಮ ನನ್ನ ಹಣೆ ತುಂಬ ಹೋಗಿರೋದು. ಅಷ್ಟು ನನಗೆ ಅರ್ಶಿನ ಕುಂಕುಮ ಇಕ್ಕಿಸ್ಕೋಬೇಕು ಅಂದರೆ ನಂಗೆ ಸಖತ್ ಇಷ್ಟ. ಆ ಥರ ಎಲ್ಲ ಇಟ್ಟವ್ರೆ, ಖುಷಿ ಆಗೋದು ನಂಗೆ. ಅರ್ಶಿನ ಕುಂಕುಮ ಅಂದರೆ ನಂಗೆ ಸಖತ್ ಇಷ್ಟ, ನಾನು ಇಟ್ಕೊತೀನಿ. ನಾನು ಕೆನ್ನೆ ತುಂಬಾ ಅರ್ಶಿನ ಬಳ್ಕೊಳ್ಳೋದು, ಇತ್ತೀಚೆಗೆ ನಾನು ಬಳ್ಕೊಳ್ಳಲ್ಲ ಅಷ್ಟೇ. ನನ್ಗೆ ಅಷ್ಟು ಇಷ್ಟಪಡಿ ನಾನು ಪಡ್ತೀನಿ ನಾನು ಅರ್ಶಿನ ಕುಂಕುಮನ. ಹೂವನೂ ಅಷ್ಟೇ, ಅರ್ಶಿನ ಕುಂಕುಮನೂ ಅಷ್ಟೇ, ನಾನು ಅಷ್ಟು ಇಷ್ಟಪಡ್ತೀನಿ. ಬಳೆ, ಹೂವು, ಅರ್ಶಿನ ಕುಂಕುಮ ಇಷ್ಟಪಡ್ತೀನಿ. ಆ ಥರ ಎಲ್ಲ ಇಡೋರಲ್ಲಿ ಖುಷಿ ಆಗೋದು. ಯಪ್ಪ, ಕೆಲವು ಜನಗಳು ಇಲ್ಲಿಗೆ ಬಂದಮೇಲೆ ಗೊತ್ತಾಗ್ಬಿಡ್ತು ಜನಗಳು ಹೆಂಗೆ ಅಂತ. ದಯವಿಟ್ಟು ನನ್ನ ವೀಡಿಯೋ ಯಾರೆಲ್ಲ ನೋಡ್ತೀರ ಅವರೆಲ್ಲ ತಪ್ಪು ತಿಳ್ಕೊಬೇಡಿ, ನಾನು ಈ ಥರ ಹೇಳಿದ್ದೀನಿ ಅಂತ. ನಾನು ಇದನ್ನ ಹೆಣ್ಮಕ್ಳಿಗೆ ಹೇಳ್ತೀನಿ, ನೀವು ಎಲ್ಲೇ ಮನೆ ಕೆಲಸ ಮಾಡಿರಿ ಸ್ವಲ್ಪ ಹುಷಾರಾಗಿ ಮಾಡ್ರಮ್ಮ. ಈ ಥರದ್ದವ್ರು ಇರ್ತಾರೆ ಅನ್ನೋರು, ಅವ್ರದ್ದು ಕೆ ಅವ್ರ ಸಮಯ ಸಮಯಕ್ಕೆ ತಕ್ಕನಾಗಿ ಸಮಯಕ್ಕೆ ತಕ್ಕನಾಗಿ ನಮಗೆ ಯೂಸ್ ಮಾಡ್ಕೊಂಬಿಡ್ತಾರೆ. ಅವರು ಯೂಸ್ ಮಾಡ್ಕೊಂಡು ಕೆಲಸ ಮಾಡಿಸ್ಕೊಂಬಿಡ್ತಾರೆ. ವಿಡಿಯೋ ಲಾಂಗ್ ಆಗುತ್ತೆ. ನನಗೆ ಅನುಭವ ಆಗಿರೋದನ್ನ ನಾನು ಹೇಳ್ತೀನಿ. ಎಷ್ಟು ಹೊಲ್ಸೊಲ್ಸಾಗಿ ಬೈದ್ಬಿಡ್ತು ಅಜ್ಜಿ ಅಂದರೆ ನನಗೆ ಆ ಮಾತುಗಳು ಇನ್ನೂ ನನ್ನ ಕಿವಿಯಲ್ಲಿ ಗುಯ್ಗುಡ್ತೈತೆ. ಅದು ನನ್ನ ಮನಸ್ಸಿಂದ ಆಚೆಗೆ ಹೋಗಲ್ಲ. ಯಾಕಂದರೆ ಯಾರಾದರೂ ಒಂದು ಮಾತು ಅಂದ್ಬಿಟ್ರೆ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ. ಗೊತ್ತಿಲ್ಲ, ನಾನು ಯಾರನ್ನೂ ಏನೂ ಅನ್ನೋಕೆ ಹೋಗಲ್ಲ. ನಾನು ಒಳ್ಳೆ ರೀತಿಯಲ್ಲಿ ಹೋಗ್ರಿ ಬರ್ರಿ, ಒಂದು ಬೆಲೆ ಗೌರವ ಕೊಡ್ತೀನಿ. ಕೆಲವು ಜನಗಳಿಗೆ ಅದ್ರ ಆ ಬೆಲೆ ಏನು ಅಂತಲೇ ಗೊತ್ತಿಲ್ಲ, ಆ ಬೆಲೆ ಗೌರವ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಕೆಲವು ಜನಗಳಿಗೆ. ಅದಕ್ಕೆ ಹುಷಾರಾಗಿರ್ರಿ. ನೀವು ಎಲ್ಲೇ ಕೆಲಸ ಮಾಡಿರಿ, ಮರ ಹತ್ತಿಸ್ತಾರೆ ಫಸ್ಟ್ ಫಸ್ಟ್ಗೆ, ಆಮೇಲಿಂದ ಕೆಡವುತ್ತಾರೆ. ಅವ್ರಿಗೆ ಅಗತ್ಯ ಆಗತಕ್ಕ ಕೆಲಸ ಮಾಡಿಸ್ಕೊಂಡು ಆಮೇಲೆ ಬೀಳಿಸ್ಬಿಡ್ತಾರೆ. ದಯವಿಟ್ಟು ಕೆಲಸ ಮಾಡಿ ಹೆಣ್ಮಕ್ಳೆಲ್ಲ ಸ್ವಲ್ಪ ಹುಷಾರಾಗಿ ಕೆಲಸ ಮಾಡಿ. ಇಂಥವ್ರು ಇರ್ತಾರೆ ಮನೆಗಳಲ್ಲಿ. ನನಗೆ ಆ ಯಮ್ಮಂದಿದ್ದು ಈ ಯಮ್ಮಂದಿದ್ದು ಸ್ವಲ್ಪ ಎರಡು ವೀಡಿಯೋ ಇವತ್ತಿಗೂ ಮಾಡಿದ್ದೀನಿ. ನನ್ನ ವೀಡಿಯೋ ಲಾಂಗ್ ಆಗುತ್ತೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವರೆಲ್ಲ ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಒಂದು ಸಪೋರ್ಟ್ ಇರಲಿ. Thank you, ಧನ್ಯವಾದ.